ಓ ಹೌದೌದೌದು.
ಹಾ, ನೋಡಿದೆ. Yes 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 yes
ಇಲ್ಲಿ ನೋಡಿ, ಇಲ್ಲಿ ನೋಡಿ.
S.
yes yes.
ನೋಡಿದ್ರ?
ಅಷ್ಟೆ.
ಹ್ಮ್.
ಹಾಗೆ
ಇಲ್ಲ ಇಲ್ಲ, ಅದು
ಹ್ಮ್.
ಏನು ಮಾಡ
ತಿನ್ನಕ್ಕೋಸ್ಕರ.
ಓಕೆ.
ತಿನ್ನೋದು ಅಷ್ಟೇ. ಇದು ಹೇಮಾವತಿ ಅಂತ ಹೇಳಿ.
ಹ್ಮ್ ಹ್ಮ್.
ಇದು ಕುಂತಿ ಮರಿನೇ ಅಲ್ಲ? ಕುಂತಿ ಅಂತ ಆನೆ ನೋಡಿದ್ವಲ್ಲ ಅಲ್ಲಿ, ಈಗ ಧ್ರುವ ಅಂತ ಮರಿ ಇದೆಯಲ್ಲ, ಅದ್ರ ಮರಿನೇ ಇದು.
ಹ್ಮ್. ಹ್ಮ್. ಈ ಸಣ್ಣ ಕೋರೆ ಇದೆ ಬೆಳೀತಾ ಇದ್ದಿರೋದು.
ಹಾ, ಇಲ್ಲ ಬೆಳೆಯೋದಲ್ಲ, ಹೆಣ್ ಹೆಣ್ಣಾನೆಗೆ ಇಷ್ಟೇ ಇರುತ್ತೆ,
ಇದು ಸಣ್ಣದು ಬರ್ ಬಂದೇ ಬರ್ತವೆ, ಉದುರೋಗ್ತವೆ.
ಓ, ಹೆಣ್ಣಾನೆಗೂ ಕೋರೆ ಇರುತ್ತಾ?
ಕೋರೆ ಇರುತ್ತೆ, ಅದು ಕಾಣಿಸಲ್ಲ, ಆ ಥರದ ಉದ್ದ ಬರಲ್ಲ.
ಇರುತ್ತವೆ, ಇಷ್ಟಿಷ್ಟುದ್ದ ಬರ್ತವೆ, ಉದುರೋಗ್ತಾವು.
ಇರಪ್ಪ, ಆಯ್ತು, ಒಂದ್ ನಿಮಿಷ.
ಅದೇನು ಮಾಡಲ್ಲ.
ತಿನ್ನಕ್ಕೆ ತಿನ್ನಕ್ಕೆ ತಿನ್ನಕ್ ಕೇಳ್ತಾ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇವಾಗ ಅವ್ ಅವ್ರಿಗೆ ಮಾತ್ರ ತಂದು ಕೊಟ್ರು ತಂದು ಕೊಟ್ರಲ್ಲ, ಸೊ ಇವ್ರಿಗೂ ಕೊಡ್ತಾರೆ ಅಂತ ಹೇಳಿ ಇದು ಮಾಡುತ್ತೆ ಅಷ್ಟೇ, ಕಾಯ್ತಾರೆ.
ಹಾ. ಹ್ಮ್, ಕಾಯ್ತಾ ಇದ್ದಾವಲ್ಲ ಪಾಪ, ಅದಕ್ಕೋಸ್ಕರ ಅಷ್ಟೇ.
ಇನ್ನು ಇನ್ನೊಂದು ಹತ್ತು ನಿಮಿಷ ಇದೆ ತಿನ್ಸಕ್ಕೆ
ಹ್ಮ್.
ಅವು ಊಟದ ಟೈಮ್ ಸರ್ ಇವು?
ಸ್ಟಾರ್ಟ್ ಮಾಡ್ತಾರೆ.
ಹಾ.
ಹಾಂ, ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ.
ಹಾ, ಹತ್ತು ಹತ್ತು ನಿಮಿಷ ಇದೆ ಇನ್ನು.
ಓಕೆ, ಇವಾಗ ಮರಿಯಾನೆ ಕೊಡ್ಬೇಕು, ಹಂಗೆ ಬಿಡಿಸಿ ಬಿಡಿಸಿ ಕೊಡ್ಬೇಕು.
ಹಾಗೆ ಹೌದು.
ಹಾ, ಕೊಡಿ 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 ಮೇಡಮ್, ಬನ್ನಿ
ಅಂದರೆ ಇನ್ನು ಚಿಕ್ಕ ಚಿಕ್ಕ ಈಗ ಒಂದೊಂದು ತಿನ್ನುತ್ತೆ, ಇಷ್ಟಿಷ್ಟೇ ಮಾಡಿ ಕೊಡ್ಬೇಕಾಗೆ.
ಹ್ಮ್.
ಕೊಡಿ. ಅದು ತುಂಟಾಟ, ಅದು ಬುದ್ಧಿ ಕಲಿಯೋತನಕ ತುಂಟಾಟನೇ ಅದು.
ಬಾಯಲ್ಲಿ ಕೊಡಿ, ಬಾಯಲ್ಲಿ ಕೊಡಿ, ಬನ್ನಿ.
ಅಯ್ಯೋ ಬೇಡ ಸರ್, ತಗೊಳ್ಳಿ, ಅದು ಹಂಗೆ ಆಡ್ತಾ ಇದೆ.
ಇಲ್ಲ ಕೊಡಿ, ಬನ್ನಿ ಬನ್ನಿ ಬನ್ನಿ, ಅದು ತಿನ್ನಕ್ಕೆ.
ಒಂದು ನಿಮಿಷ.
ಹ್ಞೂ ಅಷ್ಟೇ. ಸೊ ಅಂದರೆ ಈಗ
ಮಕ್ಕಳು.
ಕೊಡಿ ಬೈ.
ಚಿಕ್ಕ ಮರಿಗಳಿಗೆ
ಇಷ್ಟನಾ?
ಹ್ಮ್.
ಹಾ, ಇಷ್ಟೇ.
ಅಷ್ಟು ಅದನ್ನು ತಿನ್ನ ತಿನ್ನಲ್ಲ.
ಹ್ಮ್.
ಏನಂದರೆ ಸುಮ್ಮನೆ ಹಾಕಿ ಒಂದು ಸ್ವಲ್ಪ ಇದನ್ನ ಮಾಡಿ ರುಚಿ ನೋಡಿ ಹಾಗೆ ಬಿಸಾಕ.
ಹ್ಮ್.
ನೋಡಿ ನೋಡಿ,
ಕೇಳದೆಲ್ಲ ಮಕ್ಳು ಮಾತಾ ಅಂತೀವಲ್ಲ, ಹಂಗೇನೆ ಆನೆ ಮರಿ.
ಹಾಗೆ ನಿಮಗೆ ನೀವು ದೊಡ್ಡ ಆನೆಗಳಿಗೆ ಹೇಗಾದರೂ ಏನೋ ಹೇಳ್ಬೋದು,
ಕೇಳೋದಿಲ್ಲ ಕೇಳೋದಿಲ್ಲ.
ಹಾ.
ಮರಿಗಳಿಗೆ ಏನು ಹೇಳೋಕ್ಕಾಗಲ್ಲ, ನಾವು ಏನು ಮಾಡೋಕ್ಕಾಗಲ್ಲ ಅವನ್ನ.
ಓಕೆ. ಹಾಂ.
ಅವಕ್ಕೆ ನಾವು ತಡೆಯೋಕ್ಕಾಗೋದಿಲ್ಲ.
ಹಾಗೇನೆ ಅವ್ರ ಲೋಕದಲ್ಲಿ ಅವಿರುತ್ತೆ, ಅವ್ರ ಲೋಕದಲ್ಲಿ ಅದಕ್ಕೆ.
ಹ್ಮ್. ಸರ್, ಮರಿ ಆನೆಗಳಿಗೆ ಯಾವಾಗಿಂದ ಫುಡ್ ಕೊಡ್ಬೇಕಾಗುತ್ತೆ?
ಹಾಂ, ಈಗ ಮೂರು ತಿಂಗಳು ತನಕ ಅಂತೂ ಪೂರ್ತಿ ಹಾಲನ್ನೇ ಕುಡಿಯುತ್ತೆ ಅದು.
ಹಾಂ.
ಮೂರು ನಾಲ್ಕು ತಿಂಗಳಾದಮೇಲೆ ಸ್ವಲ್ಪ ಈ ತೆಂಗಿನಕಾಯಿ ಅಂದರೆ ತಿಂದು ಅಗದು ತಿನ್ನೋಷ್ಟು ಗೊತ್ತಿಲ್ಲ, ಏನು ಮಾಡುತ್ತೆ ಅಂದರೆ ಜಸ್ಟ್ ಸುಮ್ಮನೆ ಹಾಗೆ ಚೀಪೋದು ಆ ಥರ ಮಾಡುತ್ತೆ, ಅದ್ರದ್ದು ರಸ ಹೀರೋದು ಈ ಥರ ಮಾಡ್ತಾ ಮಾಡ್ತಾ ಹೋಗುತ್ತೆ ಅಷ್ಟೇ.
ಹ್ಮ್. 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 ಓಕೆ.
ಆ ಥರ ಮಾಡಿ ಮಾಡಿ ಪೂರ್ತಿ ಅದು ತಿನ್ನೋ ಥರ ಆಗೋದು ಅಂತಂದರೆ ಒಂದು ಒಂದು ಒಂದೂವರೆ ವರ್ಷ ಆಗಬೇಕು ಅದನ್ನು ಅಗದು ತಿನ್ನೋ.
ಹಾಂ. ಓ, ಇವಾಗ ಸುಮ್ಮನೆ ಟೇಸ್ಟಿಗೆ ಕೊಡೋದು.
ಈಗ ಸುಮ್ಮನೆ ಹಾಗೆ ಬಾಯಲ್ಲಿ ಹಾಕೊಳ್ಳುತ್ತೆ, ಚೀಪುತ್ತೆ, ಉಗಿಯುತ್ತೆ ಹಾಗೆ.
ಇದು ಎಷ್ಟು ವರ್ಷದ ಮರಿ ಇದೆ ಇವಾಗ?
ಇದು ಇವಾಗ ನಾಲ್ಕು ತಿಂಗಳು ಮರಿ. ಈಗ ಇದರಲ್ಲಿ ಇದಕ್ಕೆ ಫುಡ್ ಏನು ಕೊಡ್ತೀವಿ ಅಂತ ಅಂದರೆ, ಈಗ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಅನ್ನ, ಅಕ್ಕಿ ಮತ್ತು ಕುಚಲಕ್ಕಿ, ತೆಂಗಿನಕಾಯಿ, ಬೆಲ್ಲ ಮತ್ತು ಅದ್ರ ಜೊತೆಗೆ ಹುಲ್ಲು.
ಹ್ಮ್. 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 ಓಕೆ. ಓ.
ಎಷ್ಟು ಈ ಥರ ಹಿಂಗೆ ಕಟ್ ಈ ಥರ ಕಟ್ಕೊಂಡು ಈಗ ಆನೆ ಕಾಡಿಗೆ ಬಿಡೋಕೆ ಹೋಗ್ತಾರೆ, ಕರ್ಕೊಂಬರೋ ಟೈಮಿಗೆ ಅವಾಗ ಯೂಸ್ ಆಗೋದಕ್ಕೆ ಅಂತೇಳಿ ಅದು ಕುಚ್ಚರೆ ಅಂತ ಕಟ್ಕೋತಾರೆ, ಕುಚ್ಚರೆ ಅಂತ ಅಂತಾರೆ ಅದಕ್ಕೆ, ಅದನ್ನು ಕಟ್ಕೋತಾರೆ.
ಹ್ಮ್. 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 ಹ್ಮ್ ಹ್ಮ್. ಕುಚ್ರೆ. ಹಾಂ. ಹಾಂ.
ಈ ಥರ ಇದು ಈ ಥರ ಗುಂಡಿ ಮಾಡ್ಕೊಂಡಂಗೆ ಮಾಡ್ಕೊಂಡು ಅದರೊಳಗಡೆ ಇದನ್ನ ಹಾಕೊಂಡು ತಿನ್ನಿಸ್ತಾರೆ.
ಹ್ಮ್. ಹ್ಮ್.
ಇಲ್ಲಿ ಇಲ್ಲಿ ತಿನ್ನಿಸೋದು ಹೀಗೆ.
ಇಲ್ಲಿ ಇವಾಗ ತಿನ್ನಿಸ್ತಾ ಇರೋದು.
ಹ್ಞೂ ಇಲ್ಲಿಗೆ ತಿನ್ನಿಸೋದು ಇಲ್ಲಿಗೆ ತಿನ್ನಿಸ್ತಾರೆ, ಇವ್ರು ತೋರಿಸ್ತಾರೆ.
ಓಕೆ. ಆನೆಗಳಿಗೆ ಇಷ್ಟನಾ ಇದು?
ಹಾಂ, ಇದಿಷ್ಟು
ಬೆಳಗ್ಗೆ ಮುದ್ದೆ ಕೊಟ್ಟಿ ಹನ್ನೆರಡು ಗಂಟೆಗೆ, ಹನ್ನೆರಡು ಗಂಟೆ ರಾಗಿ ಮುದ್ದೆ.
ಹ್ಮ್. ಹ್ಮ್.
ಮುದ್ದೆ ಕೊಟ್ಟು ಇದು ಬೆಲ್ಲ ಇದಿಷ್ಟು ಇಟ್ಟು ಈ ಥರ.
ಹ್ಮ್. ಓ, ಬೆಲ್ಲ ಸ್ವೀಟ್ ಅಲ್ಲ?
ಹೌದು, ಸ್ವೀಟು.
ಈವನ್ ಆನೆಗಳು ಜಾಸ್ತಿ ಕಬ್ಬು, ಭತ್ತ ಇದಕ್ಕೆಲ್ಲ ಹಾವಳಿ ಮಾಡ್ತಾ.
ಹಾಗಾಗಿ ಹೌದು ಹೌದು. ಹಾಂ.